ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ PUC ನಿಮ್ಮ ಅರ್ಧವಾರ್ಷಿಕ ಪರೀಕ್ಷೆಗೆ ಪತ್ರಲೇಖನಕ್ಕಾಗಿ ಕೊಡಬಹುದಾದಂತಹ ಇಂಪಾರ್ಟೆಂಟ್ ಆಗಿರುವಂತಹ ಕ್ವಶನ್ಗಳನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಹಾಗೆ ಒಂದು ಮಾದರಿ ಪತ್ರಿಕೆಯನ್ನು ಕೂಡ ಇಲ್ಲಿ ಕೊಟ್ಟಿದ್ದೇನೆ. ಒಂದು ವೈಯಕ್ತಿಕ ಮಾದರಿ ಪತ್ರ ಮತ್ತೊಂದು ವ್ಯವಹಾರಿಕ ಮಾದರಿ ಪತ್ರವನ್ನು ಕೂಡ ಕೊಟ್ಟಿದ್ದೇನೆ. ನೀವು ಇದನ್ನು ರೆಫರ್ ಮಾಡಿದರೆ ನಿಮ್ಮ ಒಂದು ಅರ್ಧವಾರ್ಷಿಕ ಪರೀಕ್ಷೆಯಲ್ಲಿ ಸುಲಭವಾಗಿ ಅಂಕಗಳನ್ನು ಪಡಿಬಹುದು. ಹಾಗಿದ್ರೆ ಇಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆಗಳನ್ನು, ಅಂದರೆ ಪತ್ರಲೇಖನಕ್ಕೆ ಕೊಡಬಹುದಾದಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ನೀವು ಕೈಗೊಂಡ ಶೈಕ್ಷಣಿಕ ಪ್ರವಾಸದ ಅನುಭವವನ್ನು ಕುರಿತು ನಿಮ್ಮ ಗೆಳೆಯ ಗೆಳತಿಗೆ ಪತ್ರವನ್ನು ಬರೆಯಿರಿ ಅಂತ ಇದೆ. ಹಾಗೆ ಪರೀಕ್ಷಾ ಸಿದ್ಧತೆಯನ್ನು ಕುರಿತು ನಿಮ್ಮ ತಂದೆಗೆ ಪತ್ರವನ್ನು ಬರೆಯಿರಿ ಅಂತ ಇದೆ. ನಿಮ್ಮ ಕಾಲೇಜಿನಲ್ಲಿ ನಡೆದ ವಾರ್ಷಿಕೋತ್ಸವ ಮತ್ತು ಕ್ರೀಡಾಕೂಟದ ಚಟುವಟಿಕೆಗಳನ್ನು ವಿವರಿಸಿ ನಿಮ್ಮ ಗೆಳೆಯ ಗೆಳತಿಗೆ ಒಂದು ಪತ್ರವನ್ನು ಬರೆಯಿರಿ ಅಂತ ಇದೆ. ಹಾಗೆ ನಿಮ್ಮ ಊರಿನಲ್ಲಿ ನಡೆಯುವ ಜಾತ್ರೆಗೆ ಆಹ್ವಾನಿಸಿ ನಿಮ್ಮ ಮಿತ್ರನಿಗೆ ಪತ್ರವನ್ನು ಬರೆಯಿರಿ ಅಂತ ಇದೆ. ಹಾಗೆ ನಿಮ್ಮ ಕಾಲೇಜಿನ ಶೈಕ್ಷಣಿಕ ಪ್ರವಾಸಕ್ಕೆ ಹೋಗಲು ಅನುಮತಿ ಕೋರಿ ನಿಮ್ಮ ತಂದೆಗೆ ಒಂದು ಪತ್ರ ಬರೆಯಿರಿ ಅಂತ ಇದೆ. ಹಾಗೆ ಮನೆಯಲ್ಲಿಯೇ ಕುಳಿತು ವಿಡಿಯೋ ಪಾಠ ನೋಡಿದ ಅನುಭವ ಕುರಿತು ನಿಮ್ಮ ಗೆಳೆಯ ಗೆಳತಿಗೆ ಒಂದು ಪತ್ರ ಬರೆಯಿರಿ ಅಂತ ಇದೆ. ಹಾಗೆ ನಿಮ್ಮ ಕಾಲೇಜಿನಲ್ಲಿ ಆಚರಿಸಲಾದ ಕನ್ನಡ ರಾಜ್ಯೋತ್ಸವದ ಸಂಭ್ರಮವನ್ನು ಕುರಿತು ಮಾತೃಶ್ರೀಯವರಿಗೆ ಪತ್ರ ಬರೆಯಿರಿ ಅಂತ ಇದೆ. ಇವೆಲ್ಲವೂ ಕೂಡ ವೈಯಕ್ತಿಕ ಒಂದು ಮಾದರಿ ಪತ್ರ ಲೇಖನಕ್ಕೆ ಕೊಟ್ಟಿರುವಂತಹ ಪ್ರಶ್ನೆಗಳು. ಹಾಗಿದ್ರೆ ಈ ಒಂದು ವೈಯಕ್ತಿಕ ಮಾದರಿಯ ಪತ್ರಲೇಖನವನ್ನು ಯಾವ ರೀತಿಯಾಗಿ ಬರೀಬೇಕು ಅಂದ್ರೆ, ಯಾವಾಗಲೂ ಕೂಡ ನೀವು ವೈಯಕ್ತಿಕವಾದ ಪತ್ರವನ್ನು ಬರೀಬೇಕಾದ್ರೆ ನಿಮ್ಮ ಒಂದು ಪೇಪರ್ನ ಎಡಭಾಗದಲ್ಲಿ ಕ್ಷೇಮ ಅಂತ ಬರೀಬೇಕು. ಹಾಗೆ ಒಂದು ಬಲಭಾಗದಲ್ಲಿ ದಿನಾಂಕವನ್ನು, ಹಾಗೆ ನಿಮ್ಮ ಹೆಸರು. ನೋಡಿ, ಕೆಲವೊಂದ್ಸಲಿ ನಿಮಗೆ ಪತ್ರಲೇಖನದಲ್ಲಿಯೇ ಪ್ರಶ್ನೆಯಲ್ಲಿಯೇ ಹೆಸರನ್ನ ಮತ್ತೆ ವಿಳಾಸವನ್ನ ಕೊಟ್ಟಿರ್ತಾರೆ. ಆ ವಿಳಾಸವನ್ನ ಅನುಸರಿಸಿ ನೀವು ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಆಮೇಲೆ ಗೆಳೆಯ ಗೆಳತಿಗೆ ಬರಿಬೇಕಾದ್ರೆ ಪ್ರೀತಿಯ ಅಂತ ಬರೀಬೇಕಾಗುತ್ತೆ. ಅಥವಾ ನಿಮ್ಮ ತಂದೆ ಅಥವಾ ತಾಯಿಗೆ ಬರೀಬೇಕಾದ್ರೆ ಮಾತೃಶ್ರೀ ಅಥವಾ ಪಿತಾಶ್ರೀ ಅಂತ ಹೇಳ್ಬಿಟ್ಟು ಒಂದು ಸಂಬೋಧಿಸಿ ಬರೀಬೇಕಾಗುತ್ತೆ. ಹಾಗೆ ವಂದನೆಗಳೊಂದಿಗೆ ಅಂತ ಬರೆದ್ಬಿಟ್ಟು ಇಂತಿ ನಿನ್ನ ಪ್ರೀತಿಯ ಗೆಳತಿ ಗೆಳೆಯರಿಗೆ ಬರ್ದಿದ್ರೆ ಗೆಳತಿ ಗೆಳೆಯರಿಗೆ ಅಂತ ಹೇಳ್ಬಿಟ್ಟು ಅಲ್ಲಿ ಕೊಟ್ಟಿರುವಂತಹ ಹೆಸರನ್ನ ಬರೀಬೇಕಾಗತ್ತೆ. ಇನ್ನು ಹೊರ ವಿಳಾಸದ ಒಂದು ವಿಳಾಸವನ್ನು ಕೂಡ ಬರೀಬೇಕಾಗತ್ತೆ. ಇಷ್ಟು ವೈಯಕ್ತಿಕ ಪತ್ರ. ಆದರೆ ಇನ್ನು ವ್ಯವಹಾರಿಕ ಪತ್ರ ಅಥವಾ ಕಚೇರಿ ಪತ್ರಲೇಖನಕ್ಕೆ ಕೇಳಬಹುದಾದಂಥ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು ಅಂದರೆ, ಬ್ಯಾಂಕಿನಲ್ಲಿ ಉಳಿತಾಯ ಖಾತೆ ತೆರೆಯಲು ಅವಕಾಶ ಕೋರಿ ಬ್ಯಾಂಕಿನ ವ್ಯವಸ್ಥಾಪಕರಿಗೆ ಒಂದು ಪತ್ರವನ್ನು ಬರೆಯಿರಿ ಅಂತ ಇದೆ. ಗ್ರಂಥಾಲಯವನ್ನು ಆರಂಭಿಸಲು ಕೋರಿ ಮುಖ್ಯ ಗ್ರಂಥಪಾಲಕರಿಗೆ ಪತ್ರವನ್ನು ಬರೆಯಿರಿ ಅಂತ ಇದೆ. ನಿಮ್ಮ ಅಣ್ಣನ ಮದುವೆಗೆ 4 ದಿನ ರಜೆ ಕೋರಿ ನಿಮ್ಮ ಪ್ರಾಂಶುಪಾಲರಿಗೆ ಪತ್ರವನ್ನು ಬರೆಯಿರಿ ಅಂತ ಇದೆ. ಉನ್ನತ ವ್ಯಾಸಂಗಕ್ಕಾಗಿ ಶಿಕ್ಷಣಕ್ಕಾಗಿ ಸಾಲ ಸೌಲಭ್ಯವನ್ನು ಕೋರಿ ಬ್ಯಾಂಕಿನ ವ್ಯವಸ್ಥಾಪಕರಿಗೆ ಒಂದು ಪತ್ರವನ್ನು ಬರೆಯಿರಿ ಅಂತ ಇದೆ. ಹಾಗೆ ವರ್ಗಾವಣೆ ಮತ್ತು ಅಂಕಪಟ್ಟಿ ಕೋರಿ ನಿಮ್ಮ ಪ್ರಾಂಶುಪಾಲರಿಗೆ ಪತ್ರವನ್ನು ಬರೆಯಿರಿ ಅಂತ ಇದೆ. ಇನ್ನು ಕನ್ನಡ ಶಬ್ದಕೋಶವೊಂದನ್ನು ಕಳುಹಿಸುವಂತೆ ಪುಸ್ತಕ ಮಳಿಗೆಗೆ ಒಂದು ಪತ್ರವನ್ನು ಬರೆಯಿರಿ ಅಂತ ಇದೆ. ನೋಡಿ, ಈ ಒಂದು ಕಚೇರಿ ಪತ್ರ ಅಥವಾ ವ್ಯಾವಹಾರಿಕ ಪತ್ರವನ್ನು ಬರೆಯುವಂತಹ ಒಂದು ಮಾದರಿಯನ್ನ ಇಲ್ಲಿ ಕೊಡಲಾಗಿದೆ. ಮೊದಲನೇದಾಗಿ ನೀವು ಇಂದ ಅಂತ ಬರೀಬೇಕು. ಅಂದ್ರೆ ಯಾರು ಒಂದು ಪತ್ರವನ್ನು ಬರೀತಾ ಇರ್ತೀರೋ, ಅಂದ್ರೆ ನಿಮ್ಮ ಪ್ರಶ್ನೆಯಲ್ಲಿ ಕೇಳಿರುವಂತಹ ಒಂದು ಅಲ್ಲಿ ಮೆನ್ಷನ್ ಮಾಡಿರುವಂತಹ ಹೆಸರನ್ನ ಯಾರು ಅಂತ ಹೇಳ್ಬಿಟ್ಟು ಭಾವಿಸಿ ಬರೀರಿ ಅಂತ ಹೇಳಿರ್ತಾರಲ್ಲ, ಅದರ ಹೆಸರು, ವಿಳಾಸ, ಅಂದ್ರೆ ಯಾವ ಕಾಲೇಜ್ ಇರ್ಬೋದು, ಸ್ಥಳ ಇರ್ಬೋದು, ಆಮೇಲೆ ನೀವು ಯಾರಿಗೆ ಪತ್ರವನ್ನ ಬರಿಬೇಕಾಗಿರುತ್ತಲ್ಲ, ಅಂದ್ರೆ ವ್ಯಾವಹಾರಿಕ ಕಾಲೇಜಿಗೆ ಬರಿಬೇಕು, ಅಥವಾ ಇಲ್ಲಿ ಕೊಟ್ಟಿರುವಂತಹದ್ದು ವ್ಯವಸ್ಥಾಪಕರು State Bank of India Mysuru ಅಂತ ಹೇಳ್ಬಿಟ್ಟು ಬರಿಬೇಕು. ಹಾಗೆ ಈ ಒಂದು ಬಲಬದಿಯಲ್ಲಿ ದಿನಾಂಕವನ್ನ ಮೆನ್ಷನ್ ಮಾಡಬೇಕು, ಹಾಗೆ ಸ್ಥಳವನ್ನ ಮೆನ್ಷನ್ ಮಾಡಬೇಕು. ಯಾವಾಗಲೂ ಅಫಿಷಿಯಲ್ ಲೆಟರ್ ಬರೀಬೇಕಾದ್ರಾಗ ಏನ್ ಟಾಪಿಕ್ಕು ಅಂದ್ರೆ ಏನ್ ವಿಷಯ ಅಂತ ಹೇಳ್ಬಿಟ್ಟು ಒಂದು ಲೈನಲ್ಲಿ ಬರೆದ್ಬಿಟ್ಟು, ಹಾಗೆ ನೆಕ್ಸ್ಟ್ ಲೈನಲ್ಲಿ ಪ್ಯಾರ ಮಾಡಿಬಿಟ್ಟು ವಿಷಯವನ್ನು ಕುರಿತು ವಿವರಣೆಯನ್ನ ಬರೀಬೇಕಾಗುತ್ತೆ. ಹಾಗೆ ಕೊನೆಯಲ್ಲಿ ವೈಯಕ್ತಿಕ ಪತ್ರನೇ ಆಗಲಿ ಅಥವಾ ವ್ಯವಹಾರಿಕ ಪತ್ರನೇ ಆಗಲಿ, ಎರಡೂ ಒಂದು ಪತ್ರಗಳಲ್ಲಿಯೂ ಕೂಡ ಕೊನೆಯದಲ್ಲಿ ವಂದನೆಗಳೊಂದಿಗೆ ಅಂತ ಬರೆದ್ಬಿಟ್ಟು ಇಂತಿ ತಮ್ಮ ವಿಶ್ವಾಸಿಯ ಸಹಿ ಅಂತ ಹೇಳ್ಬಿಟ್ಟು ಅಲ್ಲಿ ಮೇಲೆ ಏನನ್ನ ಮೆನ್ಷನ್ ಮಾಡ್ಲಿಕ್ಕೆ ಹೇಳಿರ್ತಾರಲ್ಲ ಹೆಸರು, ಅದರ ಒಂದು ಸೇಮ್ ಇರುವಂತಹ ಹೆಸರನ್ನ ಸಿಗ್ನೇಚರನ್ನ ಮಾಡ್ಬೇಕಾಗುತ್ತೆ. ಇಷ್ಟು ವೈಯಕ್ತಿಕ ಮತ್ತು ವ್ಯವಹಾರಿಕ ಪತ್ರದ ಮಾದರಿಯಾಗಿ. ಇಷ್ಟು ಕೊಟ್ಟಿರುವಂತಹ ಪ್ರಶ್ನೆಗಳಲ್ಲಿ, ಅಂದ್ರೆ ವೈಯಕ್ತಿಕ ಇರ್ಬೋದು, ವ್ಯವಹಾರಿಕ ಇರ್ಬೋದು, ಕೊಟ್ಟಿರುವಂತಹ ಪ್ರಶ್ನೆಗಳನ್ನೇ ನೀವು ಸರಿಯಾಗಿ ಅಭ್ಯಾಸ ಮಾಡಿದ್ರೆ ಸುಲಭವಾಗಿ ನಿಮ್ಮ ಪತ್ರಲೇಖನಕ್ಕೆ ಇರುವಂತಹ 5 ಅಂಕಗಳನ್ನ ಸುಲಭವಾಗಿ ಪಡೆಯಬಹುದು ಅನ್ನುವಂಥದ್ದು ನನ್ನ ಭಾವನೆ. ಧನ್ಯವಾದಗಳು.